Hi friends, welcome back to my channel Geethamanju Gubbigoodu ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಬಂದು ಎಸ್ಟರ್ಡೇ ಕಂಟಿನ್ಯೂಸ್ ವ್ಲಾಗು, ಅಂದರೆ ಗುರುವಾರದ್ದು ಕಂಟಿನ್ಯೂಸ್ ವ್ಲಾಗು. ನಾನು ಬಂದು ಸಂಜೆ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆನ ಮಾಡ್ಕೊಳ್ಳೋಣ ಅಂತೇಳಿ ಮಗನ ಕರ್ಕೊಂಡು ಬರೋ ಅಷ್ಟರಲ್ಲಿ ಈ ರೀತಿ ರೆಡಿ ಮಾಡ್ತಿದ್ದೆ. ಆ ಕ್ರೀಮ್ ಬಂದು ಏನು ತೋರಿಸೋದೆ, ಅದು ಬಂದು ಅದನ್ನೇ ನಾನು ರೆಗ್ಯುಲರಾಗಿ ಯೂಸ್ ಮಾಡೋದು. ಅದು ಬಂದು ಸ್ಕಿನ್ ಡಾಕ್ಟರ್ ಸಜೆಷನ್ ಮಾಡಿದ್ದು, ಅದರಿಂದ ಆ ಕ್ರೀಮ್ನೇ ನಾನು ಯೂಸ್ ಮಾಡ್ಕೊಳ್ತೀನಿ. ಅದು ಬಂದು ಅಡ್ವಾನ್ಸ್ ಬ್ರೈಟ್ನಿಂಗ್ ಕ್ರೀಮ್ ಅಂತ ಹೇಳಿ ಅವ್ರ ಹತ್ರ ಒಂದು ಸರಿ ಹಾಸ್ಪಿಟಲ್ಗೆ ಹೋದಾಗ ತೋರಿಸಿದಾಗ ಅದೊಂದು ಬರ್ಕೊಟ್ಟಿದ್ರು, ರೆಗ್ಯುಲರಾಗಿ ಅದೇ ಯೂಸ್ ಮಾಡಿ ಅಂತೇಳಿ ಕೊಟ್ಟಿದ್ದರು. ಆವಾಗಿಂದ ನಾನು ಅಲ್ಲೇ 2-3 ಮಂತ್ಸಿಂದ ಆ ಕ್ರೀಮ್ನೇ ಯೂಸ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ಬಂದು ಮನೆಯವ್ರು ಬಂದು ಅವರನ್ನು ಫ್ರೆಶ್ ಅಪ್ ಆಗಿ ದೀಪ ಎಲ್ಲ ಹಚ್ಬಿಟ್ಟು ಹೋಗಿರೋ, ಗುರುವಾರ ಆಗಿರೋದ್ರಿಂದ ನಾನು ಹಾಗೇ ಜಸ್ಟು ಏನು ಪೂಜೆನ ಮತ್ತು ನಾನು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಹಾಗೇ ಗಂಧದ ಕಡ್ಡಿನ ಹಚ್ಕೊಂಡು ಪೂಜೆ ಮಾಡ್ಕೊಳ್ತಾಯಿದ್ದೆ. ಮಧ್ಯಾಹ್ನನೇ ಅವ್ರು ಪೂಜೆ ಮಾಡಿದ್ರಿಂದ ಬೇರೆ ಏನು ಇದೇನು ತೆಗಿಯೋಕ್ಕೆ ಹೋಗಲಿಲ್ಲ. ಎಲ್ಲ ರೆಡಿ ಮಾಡಿ ಅವರೇನೇ ಪೂಜೆ ಮಾಡಿಬಿಟ್ಟು ಹೋಗಿದ್ರು. ನಾನು ಹಾಗೇ ಜಸ್ಟ್ ಹಾಗೇ ದೀಪ ಹಚ್ಕೊಂಡೆ. ನೆಕ್ಸ್ಟ್ ಇಲ್ಲಿ ಮಗ ಬಂದು ಅವನು ಅಲ್ಲೇ ನೆನ್ನೆ ಮಲ್ಕೊಳ್ಳಿಲ್ಲ, ಸ್ಕೂಲಿಂದ ಬಂದು ಹಾಗೆ ಆಟ ಆಡ್ಕೊಂಡು ಹಾಗೆ ಸುಮ್ಮನಾಗ್ಬಿಟ್ಟ. ನಾನು ಟೈಮ್ ಆಗಿಬಿಡುತ್ತಲ್ಲ ಅಂತೇಳಿ ಇನ್ನು ಪೂರ್ವಿನ ಸ್ಕೂಲಿಂದ ಕರ್ಕೊಂಡು ಬರೋ ಅಷ್ಟರಲ್ಲಿ ಇವನು ಎದ್ದೇಳಲ್ಲ, ಹಾಗಾಗಿ ನಾನು ಮಲಗ್ಸೋಕೆ ಹೋಗಲಿಲ್ಲ. ನೋಡಿ ಇಲ್ಲಿ ನಾನು ಪೂಜೆನ ಮಾಡ್ತೀರಿ, ಅವ್ನು ಕ್ಯಾಮ್ರಾ ಮುಂದೆ ಬಂದು ಏನೇನೋ ಕೋತಿ ಚೇಷ್ಟೆಗಳು ಮಾಡ್ತಿದ್ದಾನೆ. ಸರಿ ಅಂತೇಳಿ ಅವನು ಆಟ ಆಡ್ಕೊಳ್ತಿದ್ದ. ಅಷ್ಟರಲ್ಲಿ ನಾನು ಬಂದು ಪೂಜೆ ಕೆಲಸನ ಮುಗಿಸ್ಕೊಂಡೆ. ಹಾಗೆಯೇ ಬಂದು ಶಿರಡಿಯಿಂದ ಬಂದು ಪ್ರಸಾದ ಕೂಡ ಬಂದಿತ್ತು. ಅದನ್ನು ಬಂದು ವಿಭೂತಿನ ಮಗನಿಗೆ ಹಚ್ಚುತ್ತಾ ಇದ್ದೆ. ನಮ್ಮ ಭಾವ ಬಂದು ತಂದುಕೊಟ್ಟಿದ್ರು. ಅವರು ಯಾರೋ ಅವ್ರ ಕಡೆಯವರು ಹೋಗಿದ್ರಂತೆ, ಅನ್ಎಕ್ಸ್ಪೆಕ್ಟೆಡಾಗಿ ಬಂತು ಒಂದು ಶಿರಡಿ ಸಾಯಿಬಾಬಾದು ಫೋಟೋ ಮತ್ತು ಪ್ರಸಾದ ಮತ್ತು ವಿಭೂತಿನ ತಂದು ಕೊಟ್ಟಿದ್ದರು. ಸರಿ ಅಂತ ಪೂಜೆ ಮಾಡಿ ಅದನ್ನು ಎಲ್ಲ ಪೂಜೆ ಮಾಡಿಬಿಟ್ಟು ಮಗನ ಬಂದು ಅದೆಲ್ಲ ಪ್ರಸಾದದ್ದು ಇದು ಹಣೆಗೆಲ್ಲ ವಿಭೂತಿನ ಹಚ್ಕೊಟ್ಬಿಟ್ಟು ನೆಕ್ಸ್ಟು ಅವನು ಪೂರ್ವಿ ಸ್ಕೂಲಿಂದ ಬಂದ, ಏನಾದ್ರು ಸ್ನ್ಯಾಕ್ಸ್ ಏನಾದ್ರು ಈವ್ನಿಂಗ್ ಟೈಮ್ ಕೇಳ್ತಾರಲ್ಲ ಅಂತೇಳಿ ಮನೇಲಿ ಸ್ವಲ್ಪ ಪುರಿ ಇತ್ತು, ಅದನ್ನೇ ಯೂಸ್ ಮಾಡಿಕೊಂಡು ಚುರ್ಮುರಿನ ಬಂದು ಮಾಡಿಕೊಟ್ಟೆ. ಆಮ್ಯಾಕೆ ನೆಕ್ಸ್ಟ್ ಬಂದು ಪಾರ್ಕಿಗೆ ಹೋಗಿ ಬರೋಣ ಅಮ್ಮ ಅಂತ ಅವರಪ್ಪ ಡೈಲಿ ಕರ್ಕೊಂಡೋಗಿ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಸರಿ ಅಂತ ಕರ್ಕೊಂಡೋಗಿ ಜಸ್ಟ್ ನಾನು ಹಾಗೆ ಒಂದೆರಡು ರೌಂಡು ವಾಕ್ನ ಮುಗಿಸ್ಕೊಂಡು 1 ಅವರ್ ಏನೋ ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಬಂದುಬಿಟ್ಟೆ. ನೆಕ್ಸ್ಟು ಇಲ್ಲಿ ಬಂದು ಇವನಿಗೆ ಎಕ್ಸಾಮ್ಸ್ಗೆಲ್ಲ ರಿವಿಷನ್ ಸ್ಟಾರ್ಟ್ ಮಾಡಿದ್ದಾರೆ ಚಿರುಗೆ. ಹಾಗಾಗಿ ಅವನಿಗೆ ಎಕ್ಸಾಮ್ಸ್ಗೆ ಸ್ವಲ್ಪ ಕ್ವಶನ್ಸ್ ಎಲ್ಲ ಹಾಕ್ಕೊಡ್ಬೇಕಾಗಿತ್ತು. ಮನೇಲಿ ಬಂದು ಪ್ರಾಕ್ಟೀಸ್ ಮಾಡಿಸಿ ಅಂತ ಅವ್ರ ಮ್ಯಾಮ್ ಬಂದು ಹೇಳಿದರು. ಅದನ್ನು ಬಂದು ಕ್ವಶನ್ಸ್ ಎಲ್ಲ ಸುಮಾರು ಒಂದು 10th mains ಏನೋ ಇದೆ, ಈಸಿಯಾಗೆ ಕೊಟ್ಟಿದ್ದಾರೆ, ಚೆನ್ನಾಗಿ ಒಳ್ಳೆ ಇದು ಮಾಡಿ ಎಲ್ಲ ಪ್ಯಾಟ್ರನ್ ವೈಸ್ ಕೊಟ್ಟಿದ್ದಾರೆ. ಅದನ್ನು ಬಂದು ಹಾಕ್ಕೊಡ್ತಿದ್ದೆ.
ಸರಿ ಅಂತ ಅವರು ಓದೆಲ್ಲ ಮುಗಿದ್ಮೇಲೆ ರಾತ್ರಿ ನಾನು ಸ್ವಲ್ಪ ಎಡಿಟಿಂಗ್ ಕೆಲಸದ್ದು ಏನೋ ಮಾಡ್ತಾಯಿದ್ದೆ. ಆಗ ಬಂದು ಇವನು ಬಂದು ಡೈಲಿ ಹಿಂಗೆ ತೊಡೆ ಮೇಲೆ ಮಲಗಿಸಿ ಅಭ್ಯಾಸ ಆಗ್ಬಿಟ್ಟಿದ್ದಾನೆ. ಅವ್ರ ಅಪ್ಪ ಮಲಗಿಸ್ಬೇಕಿಲ್ಲ, ನಾನು ಮಲಗಿಸ್ಬೇಕು. ಹಾಗೆ ನಿದ್ರೆ ಬಂದು ಇದು ಮಾಡ್ತಿದ್ನಲ್ಲ, ಅವ್ರ ಅಣ್ಣ ಬಂದು ನಾನೇ ಕತೆ ಹೇಳಿ ಮಲಗಿಸ್ತೀನಿ ಬಾ ಅಂತೇಳಿ ಮಲಗಿಸ್ತಿದ್ದ. ಹಾಗೆಯೇ ನಾನು ಸುಮ್ಮನೆ ಜಸ್ಟ್ ಹಂಗೆ ವೀಡಿಯೋನ ಮಾಡಿಕೊಂಡೆ. ಸರಿ ಅಂತೇಳಿ ಅವನು ಮಧ್ಯಾಹ್ನ ಮಲಗಿರ್ಲಿಲ್ವಲ್ಲ, ಏನೇನೋ ಕತೆಗಳು ಹೇಳ್ಕೊಂಡು ಮಲಗಿಸ್ದ. ಇದು ಬಂದು ಇವತ್ತು ಶುಕ್ರವಾರದ ಮಾರ್ನಿಂಗ್ ವ್ಲಾಗು. ನಾನು ಬಂದು ಟಿಫನ್ಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೆ. ಅದೆಲ್ಲ ಹೆಚ್ಚಿಟ್ಕೊಂಡು ಜಸ್ಟ್ ಈ ರೀತಿ ಒಗ್ಗರಣೆ ಹಾಕ್ಕೊಂಡು ಅದು ಕಾಯಿ ಮತ್ತು ಸ್ವಲ್ಪ ಧನಿಯಾ ಪೌಡರೆಲ್ಲ ಹಾಕಿ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಮಕ್ಕಳಿಗೂ ಎಲ್ಲ ಸ್ಕೂಲಿಗೆಲ್ಲ ಹೊರಡಬೇಕಾಗಿತ್ತಲ್ಲ, ಹಾಗಾಗಿ ಚಪಾತಿನ ಬೇಗ ಒಂದು ಸೈಡು ಕುಕ್ಕರಲ್ಲಾದರೆ ಬೇಗ ಬೇಯುತ್ತಲ್ಲ ಅಂತೇಳಿ ನಾನು ಕುಕ್ಕರಲ್ಲೇ ಮಾಡ್ಕೊಳ್ಳೋದು. ಓಪನ್ ಪಾತ್ರೆಯಲ್ಲಾದರೆ ಲೇಟ್ ಆಗಿಬಿಡುತ್ತೆ, ಟೈಮ್ ಬೇರೆ ಆಗಿತ್ತು. ನೆಕ್ಸ್ಟ್ ಹಿಂದೆನೇ ಟಿಫನ್ ಕೆಲಸ ಎಲ್ಲ ಮುಗಿಸಿ ಮಕ್ಕಳೆಲ್ಲ ಸ್ಕೂಲಿಗೆ ಹೊರಟ ಮೇಲೆ ಸಾಂಬಾರು ಮಾಡ್ಕೊಬೇಕಾಗಿತ್ತು. ನಾನು ಸ್ವಲ್ಪ ಹುರುಳಿ ಕಾಳ್ದು ಮೊಳಕೆ ಕಾಳು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮೊಳಕೆ ಕಾಳು ನೆನೆಸಿದ್ದೆ, ಅದು ನೀಟಾಗಿ ಮೊಳಕೆ ಬಂದಿತ್ತು. ಅದನ್ನು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅದು ಕುಕ್ಕರ್ಗೆ ಈ ರೀತಿ ಉಪ್ಪನ್ನ ಬಸ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅದನ್ನು ಬಂದು ಈ ರೀತಿ ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸಿಟ್ಕೊಂಬಿಟ್ಟು, ಇದು ಬಂದು ರುಬ್ಬೋದಿಕ್ಕೆ ಅಂತೇಳಿ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಜೀರಿಗೆ, ಒಂದೆರಡು ಕಾಳು ಮೆಣಸು ಎಲ್ಲನೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನಮ್ಮಲ್ಲಿ ಬಂದು ಬಸ್ ಸಾಂಬಾರನ್ನ ಹೀಗೆ ಮಾಡೋದು, ಹಾಗಾಗಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಸಿ ತೆಂಗಿನ ತುರಿನ ಸೇರಿಸ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು, ಕಾಳು ಬಂದು ಏನು ಮೊಳಕೆ ಕಾಳನ್ನ ಏನು ಕೂಗ್ಸಿಟ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ರುಬ್ಬೋದಿಕ್ಕೆ ಅಂತ, ಯಾಕಂದರೆ ಸಾಂಬಾರು ಬಂದು ಸ್ವಲ್ಪ ತಿಕ್ನೆಸ್ ಬರಲಿ ಅಂತೇಳಿ ಬಸ್ ಸಾಂಬಾರು ಮಾಡುವಾಗ ನಾವು ಬಂದು ಇದೇ ರೀತಿ ಮಾಡ್ಕೊಳ್ಳೋದು. ಅದಕ್ಕೆ ಸ್ವಲ್ಪ ಸಾಂಬಾರು ಪೌಡರ್ನ ಸೇರಿಸ್ಕೊಂಡೆ. ನೆಕ್ಸ್ಟು ಸ್ವಲ್ಪ ನಾನಿಲ್ಲಿ ಟೊಮೆಟೊನ ಯೂಸ್ ಮಾಡ್ತಾಯಿಲ್ಲ, ಟೊಮೆಟೊ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಹುಣಸೆಹಣ್ಣು ಬಸ್ ಸಾಂಬಾರಿಗೆ ಆಲ್ಮೋಸ್ಟ್ ಟೊಮೆಟೊಗಿಂತ ಹುಣಸೆಹಣ್ಣನ್ನ ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ನಾನು ಕೆಲವೊಂದು ಟೈಮು ಟೊಮೊಟೊನೇ, ಹುಳಿ ಟೊಮೆಟೊ ಏನಾರು ಇದ್ದರೆ ಅದನ್ನೇ ಯೂಸ್ ಮಾಡ್ಕೊಳ್ತೀನಿ. ಹುರ್ಕೊಳ್ಳುವಾಗ ಅದೆಲ್ಲ ಈರುಳ್ಳಿ ಎಲ್ಲ ಏನು ಫ್ರೈ ಮಾಡ್ಕೊಳ್ತಿರ್ತೀನಲ್ಲ ಅದ್ರ ಜೊತೆಗೆ ಟೊಮೆಟೊನೂ ಹಾಕ್ಕೊಂಡು ರುಬ್ಕೊಳ್ತೀನಿ. ಬಟ್ ಇವತ್ತು ಟೊಮೆಟೊನ ಯೂಸ್ ಮಾಡ್ತಿಲ್ಲ, ಹುಣಸೆಹಣ್ಣು ಹಾಕ್ಕೊಂಡೆ ಈ ರೀತಿ ಖಾರನ ರುಬ್ಕೊಂಡೆ. ನೆಕ್ಸ್ಟ್ ಬಂದು ಒಂದು ಪಾತ್ರೆಗೆ ಎಣ್ಣೆನ ಹಾಕ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈರುಳ್ಳಿ ಎಲ್ಲ ಮೊದಲೇ ಒಗ್ಗರಣೆಗೆ ಬಂದು ಹೆಚ್ಚಿಟ್ಕೊಂಡಿದ್ದೆ. ಹಾಗೆಯೇ ಸೈಡಲ್ಲಿ ಆ ಕಾಳುದು ಸಪ್ರೇಟು ಅದನ್ನು ಒಗ್ಗರಣೆ ಮಾಡ್ಕೊಳ್ಳಿದ್ದಕ್ಕೆ ಅಂತ ಹೇಳಿ ಎಲ್ಲನೂ ಫಸ್ಟ್ ರೆಡಿ ಮಾಡ್ಕೊಂಡು, ಬಸ್ ಸಾಂಬಾರು ಮಾಡುವಾಗ ನಾನು ಬಂದು ಕಟ್ ಮಾಡ್ಕೊಳ್ಳೋದು ಏನಿದೆ ಅದು ತೆಂಗಿನ ತುರಿ ಆಗಿರ್ಬೋದು, ಪ್ರತಿಯೊಂದು ಫಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ಒಟ್ಟಿಗೇ ಈ ರೀತಿ ಒಗ್ಗರಣೆ ಕೆಲಸ ಎಲ್ಲ ಒಟ್ಟಿಗೆ ಇಟ್ಕೊಳ್ತೀನಿ. ಹಾಗಾಗಿ ಅದೆಲ್ಲ ಈರುಳ್ಳಿ ಬಂದು ಸಾಂಬಾರ್ಗಾಗಿರ್ಬೋದು, ರುಬ್ಬೋದಕ್ಕಾಗಿರ್ಬೋದು, ಮತ್ತು ಕಾಳು ಒಗ್ಗರಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಎಲ್ಲನೂ ಬಂದು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ನಲ್ಲ, ಈಗ ಒಗ್ಗರಣೆ ಮಾಡ್ಕೊಳ್ತಿದ್ದೀನಿ. ಒಗ್ಗರಣೆ ರೆಡಿ ಆದಮೇಲೆ ಅದಕ್ಕೆ ಬಂದು ಕಾಳು ಏನು ಕುಕ್ಕರಲ್ಲಿ ನಾವು ಬೇಯಿಸಿಟ್ಕೊಂಡಿದ್ದೋ ಅದನ್ನು ಸೇರಿಸ್ಕೊಂಡು, ಅಲ್ಲ ಕಾಳಿನ ರಸನ, ಸಾರಿ, ಕಾಳು ಸಪ್ರೇಟ್ ಎತ್ತಿಟ್ಕೊಂಡೆ. ಆ ರಸಕ್ಕೆ ಬಂದು ಈ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಅದನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಕುದೀಲಿಕ್ಕೆ ಅಂತ ಬಿಟ್ಟೆ. ಮಸಾಲೆ ಏನಿರುತ್ತೆ ಅದು ಸೇಮು ಎಲ್ಲನೂ ಅದಕ್ಕೆ ಮಿಕ್ಸ್ ಮಾಡಿ ಈ ರೀತಿ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಆ ಸಾಂಬಾರ್ದು ಕಾಳು ಬೆಂದಿರುತ್ತಲ್ಲ ರಸದ ಒಳಗಡೆಗೆ, ಇದನ್ನು ಬಂದು ಇದಕ್ಕೆ ಬಂದು ಎಕ್ಸ್ಟ್ರಾ ಆ ಸಾಂಬಾರ್ದು ಎಷ್ಟು ರಸ ಬಂದಿರುತ್ತೆ ಅಷ್ಟಕ್ಕೆ ಮಾಡಿಕೊಂಡ್ರೆ ಟೇಸ್ಟಾಗಿ ಬರುತ್ತೆ. ಎಕ್ಸ್ಟ್ರಾ ನೀರೆಲ್ಲ ಆ್ಯಡ್ ಮಾಡಿದ್ರೆ ಸಾಂಬಾರು ಟೇಸ್ಟ್ ಇರಲ್ಲ. ಹಾಗಾಗಿ ಅದು ಸಾಂಬಾರ್ದು ಎಷ್ಟು ಬಂದಿದೆ ಅಷ್ಟು ಇದಕ್ಕೆ ಮಾಡಿಕೊಂಡೆ. ಹಾಗೆಯೇ ಸೈಡಲ್ಲಿ ಬಂದು ಒಂದು ಬಾಣಲೆನ ಇಟ್ಬಿಟ್ಟು ಈ ಕಾಳು ಬಸ್ತಿ ಏನು ಇಟ್ಕೊಂಡಿದ್ದೆ ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂಥೇಳಿ ಅದಕ್ಕೂ ಸೇಮ್ ಈರುಳ್ಳಿ ಮತ್ತು ಒಂದೆರಡು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡು ಅದು ಮತ್ತು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇತ್ತು, ಹಾಗಾಗಿ ಸ್ವಲ್ಪ ಕಡಿಮೆನೇ ಸೇರಿಸ್ಕೊಂಡೆ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿದ್ಮೇಲೆ ನೆಕ್ಸ್ಟು ಈ ಕಾಳೇನು ಸಪ್ರೇಟ್ ಮಾಡಿ ಇಟ್ಟಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಅದ್ರ ಜೊತೆಗೆ ಹಸಿ ತೆಂಗಿನ ತುರಿನ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಸಾಂಬಾರಿಗೆ ಸ್ವಲ್ಪ ರುಬ್ಬೋದಿಕ್ಕೆ ಹಾಕ್ಕೊಂಡು ಇನ್ನೂ ಸ್ವಲ್ಪ ಈ ರೀತಿ ಕಾಳು ಒಗ್ಗರಣೆಗೆ ಸೇರಿಸ್ಕೊಳ್ಳೋದ್ರಿಂದ ಅದನ್ನು ಸ್ವಲ್ಪ ಸಪ್ರೇಟ್ ಎತ್ತಿಟ್ಕೊಂಡಿದ್ದೆ. ಅದನ್ನು ಹಾಕಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ಈ ಪಲ್ಯ ಬಂದು ಕಾಳೊಂದು ರೆಡಿ ಆಯಿತು. ಹಾಗೆಯೇ ಸೈಡಲ್ಲಿ ಸಾಂಬಾರು ಬಂದು ಅದನ್ನು ಇದು ಚೆನ್ನಾಗಿ ಕುದೀಬೇಕು, ಯಾಕಂದರೆ ಮಸಾಲೆ ಎಲ್ಲ ರುಬ್ಬಿ ಹಾಕಿರೋದ್ರಿಂದ ಅದು ಚೆನ್ನಾಗಿ ಕುದ್ದಷ್ಟು ಸಾಂಬಾರು ಚೆನ್ನಾಗುತ್ತೆ. ಹಾಗೆಯೇ ಸೈಡಲ್ಲಿ ರೈಸು ಇಟ್ಕೊಂಬಿಡೋಣ, ಇದು ಇನ್ನು ಅದು ಬೇರೆ ಸಪ್ರೇಟು ಏನು ಅಂತೇಳಿ ಮಗ ಬಂದು ಸ್ಕೂಲಿಂದ ಬಂದು ಅವ್ನಿಗೆ ಊಟ ಮಾಡಿಸಿ ಮಲಗ್ಸೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಅನ್ನಕ್ಕೆ ಇವತ್ತು ಪಾತ್ರೆಗೆ ಹಾಕಿ ಬಸಿತಿಲ್ಲ, ಡೈರೆಕ್ಟ್ ಕುಕ್ಕರ್ಗೆ ಸ್ವಲ್ಪ ನೀರನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಕುಕ್ಕರ್ಗೆ ಹಾಕ್ಕೊಂಡೆ. ಅಂದರೆ ವೈಟ್ ರೈಸಿಗೆ ಮಾತ್ರ ನಾನು ಬಸ್ಕೊಳ್ತಿದ್ದಿದ್ದು, ಪುಳಿಯೋಗರೆ ಚಿತ್ರಾನ್ನಕ್ಕೆಲ್ಲ ಕುಕ್ಕರಲ್ಲೇ ಮಾಡ್ಕೊಳ್ಳೋದು. ಬಟ್ ಇವತ್ತು ಕುಕ್ಕರ್ಗೇನೆ ಹಾಕ್ಕೊಂಡೆ. ಬಟ್ ಸ್ವಲ್ಪ ನೀರನ್ನ ಜಾಸ್ತಿ ಸೇರಿಸ್ಕೊಂಡ್ರೆ ಅದರಲ್ಲೂ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ನಾನು ಕುಕ್ಕರ್ಗೆ ಇವತ್ತು ಇಟ್ಕೊಂಡೆ. ಸೈಡಲ್ಲಿ ಸಾಂಬಾರು ಮತ್ತು ರೈಸು ಎಲ್ಲ ರೆಡಿ ಆಯಿತು. ಅದೆಲ್ಲ ಅಡುಗೆ ಕೆಲಸ ಮುಗಿಸಿದ ಮೇಲೆ ಕ್ಲೀನಿಂಗ್ ಕೆಲಸ ಎಲ್ಲ ಹಾಗೆಯೇ ಬ್ಯಾಲೆನ್ಸ್ ಇತ್ತು. ಯಾಕಂದರೆ ನಾನು ಬೆಳಗ್ಗೆ ಟಿಫನ್ ಕೆಲಸ ಮುಗಿಸಿ ಹಿಂದೆಯೇ ನಾನು ಅಡುಗೆ ಮನೆ ಕೆಲಸಕ್ಕೆ ಅಡುಗೆಗೆಲ್ಲ ಶುರು ಮಾಡ್ಕೊಂಡಿದ್ರಿಂದ ಬೇರೆ ಯಾವ ಕೆಲಸನೂ ಆಗಿರಲಿಲ್ಲ. ಹಾಗಾಗಿ ಕಸ ಎಲ್ಲ ಹೊಡ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಅದ್ರ ಕೆಲಸ ಎಲ್ಲ ಆಮೇಲೆ ಇಟ್ಕೊಂಡೆ.
ಫಸ್ಟ್ ಅಡುಗೆ ಮನೆಯದೆಲ್ಲ ಮುಗಿಸಿ, ಕಿಚನ್ ಕೆಲಸ ಮುಗಿಸಿ, ಅದನ್ನು ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ನೆಕ್ಸ್ಟು ಬಂದು ಹೊರಗಡೆ ಕೆಲಸಗಳು. ಹಾಸಿಗೆ ಬೆಡ್ಶೀಟು ಸಹ ಎತ್ತಿರಲಿಲ್ಲ, ಡೈರೆಕ್ಟ್ ಹಂಗೆ ಅಡುಗೆ ಕೆಲಸಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದೆ. ಸರಿ ಅಂತೇಳಿ ಅದೆಲ್ಲ ಮುಗಿಸಿ ಬಂದು ಈ ರೀತಿ ಕಸ ಎಲ್ಲ ಹೊಡ್ಕೊಂಬಿಟ್ಟು, ಮನೆಯನ್ನು ಡೈಲಿ ಒರೆಸ್ಕೊಳ್ತಾನೆ ಇರ್ತೀವಲ್ಲ, ಆದ್ರೂ ವಾರಗಳಲ್ವ ಅಂತೇಳಿ ಮಾಡ್ಕೊಳ್ಬೇಕು. ಅದು ಜೊತೆಗೆ ಇವತ್ತು ನಮಗೆ ಮನೆ ದೇವ್ರದ್ದು ವ್ರತ ಇರೋದ್ರಿಂದ ಮನೆ ದೇವ್ರದ್ದು ಹಬ್ಬ ಪೂಜೆ ಇದೆ. ಹಾಗಾಗಿ ನನ್ನ ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ಬೇಕಾಗಿತ್ತು, ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಎಲ್ಲನೂ ಒರೆಸ್ಕೊಂಡು ರೆಡಿ ಮಾಡಿಕೊಂಡೆ. ಪೂಜೆ ಬಂದು ಸಂಜೆ ಮಾಡ್ಕೊಳ್ಳೋಣ ಅಂತೇಳಿ. ನೆಕ್ಸ್ಟ್ ಬಂದು ಸ್ವಲ್ಪ ಬಟ್ಟೆಗಳಿತ್ತು, ಅದೆಲ್ಲ ಐರನ್ ಮಾಡಿ ಎತ್ತಿಟ್ಬಿಟ್ಟು ಸ್ವಲ್ಪ ಬನಾನಾ ಮಿಲ್ಕ್ ಶೇಕ್ನ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಬಂದು ಒಂದು ಪಚ್ಚ ಬಾಳೆಹಣ್ಣನ್ನು ತೊಗೊಂಡು ಅದಕ್ಕೆ ಬಂದು ಸ್ವಲ್ಪ ಕೆಂಪು ಕಲ್ಲು ಸಕ್ಕರೆ ಬರುತ್ತಲ್ಲ, ಅದನ್ನು, ಅಂದರೆ ಬಾಳೆಹಣ್ಣೆ ಸ್ವೀಟ್ ಇರುತ್ತೆ, ಬಟ್ ಇದು ಸ್ವಲ್ಪ ಸೇರಿಸ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತಲ್ಲ ಅಂತೇಳಿ ಅದನ್ನು ಸ್ವಲ್ಪ ಕೆಂಪು ಕಲ್ಲು ಸಕ್ಕರೆನ ಹಾಕ್ಕೊಂಡೆ. ಜೊತೆಗೆ ಬಾದಾಮಿ ಮತ್ತು ಗೋಡಂಬಿನ ಅದನ್ನು ಚೆನ್ನಾಗಿ ಕುಟ್ಬಿಟ್ಟು ಸೈಡಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಬಂದು ರುಬ್ಬೋದಿಕ್ಕೆ ಸೇರಿಸಲ್ಲ, ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಅಂತೇಳಿ. ಅದು ಬಂದು ನೀಟಾಗಿ ಗ್ರೈಂಡ್ ಮಾಡಿದ್ಮೇಲೆ ಈ ರೀತಿ ಆಯಿತು. ಹಾಲು ಮತ್ತು ಬನಾನ ಮತ್ತು ಕೆಂಪು ಕಲ್ಲು ಸಕ್ಕರೆ ಮೂರನ್ನು ಸೇರಿಸಿ ರುಬ್ಬಿಟ್ಟು ಲಾಸ್ಟಲ್ಲಿ ಡ್ರೈ ಫ್ರೂಟ್ಸು, ದ್ರಾಕ್ಷಿ, ಗೋಡಂಬಿ ಮತ್ತು ಇದೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲನೂ ಹಾಕಿ, ಬಾದಾಮಿ ಎಲ್ಲನೂ ಮೂರನ್ನೂ ಸೇರಿಸಿ ಮಿಲ್ಕ್ ಶೇಕ್ ರೆಡಿ ಆಯಿತು. ಅದನ್ನು ಸ್ವಲ್ಪ ಹಾಗೇ ಮಿಲ್ಕ್ ಶೇಕ್ನ ಕುಟ್ಕೊಂಡು ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Please keep supporting.